ಹಾಯ್ ಹಾಯ್, ಹೇಗಿದೆಯಾ ಶಿಲ್ಪ? ಚೆನ್ನಾಗಿದೆಯಾ? ಏನು ಮಾಡ್ತಾ ಇದ್ದೀಯಾ ಶಿಲ್ಪ? ಪುರಿ ಮಾಡ್ತಾ ಇದ್ದೆ. ಇಷ್ಟೊತ್ತಕ ಕುರ್ಮಾ ಮಾಡಿದೆ, ಈಗ ಪುರಿ ಮಾಡ್ತಾ ಇದ್ದೆ, ಹಾಗೆ ಲೈವ್ ತೊಗೊಂಡ್ಬಿಟ್ಟೆ. ಸೂಪರಾ? ಬನ್ನಿ ಶಿಲ್ಪ, ಬನ್ನಿ. ಪೂರಿ ನನಗೆ. ಬನ್ನಿ ಬನ್ನಿ, ನೀವು ಟಿಫಿನ್ ಮಾಡಿ ಹೋಗೋರು ಬನ್ನಿ ಬನ್ನಿ ಶಿಲ್ಪ. ಅದನ್ನು ಲೈವಲ್ಲಿ ಮಾಡಿ ಶಿಲ್ಪ, ಯಾರೂ ಬರಲಿಲ್ಲ. ಅದು ತಮ್ಮನೇಲಿ ಹಾಕಿದ್ದಿಲ್ಲ ನಾನು. ಮತ್ತೆ ಅದನ್ನ ಎಂಡ್ ಮಾಡಿ ವಾಪಸ್ ಪೂರಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಹೌದು ಶಿಲ್ಪ, ಹೌದು. ಇಷ್ಟು ತನಕ ಕೂರ್ಮ ಮಾಡುವ ವಿಧಾನ ಅಂತ ಲೈವ್ ತೊಗೊಂಡಿದ್ದೆ, ಜನ ಬರಲಿಲ್ಲ, ಹೀಗಾಗಿ ಅದು ವಿಡಿಯೋ ಎಂಡ್ ಮಾಡಿದೆ. ನಂತರ ಪೂರಿ ಮಾಡೋದನ್ನ ವಿಡಿಯೋ ಮಾಡ್ತಾ ಇದ್ದೀನಿ ಲೈವಲ್ಲಿ. ಟಿಫಿನ್ ಆಗಿಲ್ವಾ? ಇನ್ನೂ ಇಲ್ಲ ಶಿಲ್ಪ, ನಿಂದು? ಜಾಸ್ತಿ ಶಿಲ್ಪ, ಲೇಟಾಗಿದ್ದೆ. ಬರ್ತಾರೆ ಬಿಡು, ಯಾಕೆ ಲೇಟ್? ಚಳಿ ಜಾಸ್ತಿ ಶಿಲ್ಪ ಈ ಕಡೆ ನಮ್ಮ ಕಡೆ. ನಿಮ್ಮ ಕಡೆ ಹೇಗಿದೆ ಶಿಲ್ಪ ಚಳಿ? ಇಷ್ಟು ಲೇಟ್ ಯಾಕೆ? ಹೌದು, ಚಳಿ ಲೇಟ್ ಆಯಿತು ಎಲ್ಲಾನು. ಈ ಥರ ಇದೆ ನೋಡು ಶಿಲ್ಪ, ಪೂರಿ ಚಿಕ್ಕ ಚಿಕ್ಕ ಮಾಡಿದೆ.
ಇದೇ ಇಲ್ಲೂ ಬಟ್ ತುಂಬಾ ಎಲ್ಲ. ಶಿಲ್ಪಾ, ಒಂದು ಅಂಗಡಿ ತಗೊಂಡಿದ್ದಾರೆ ನಮ್ಮ ಮನೆಯವರು ಮತ್ತೆ ಹೊಸದಾಗಿ. ಹೀಗಾಗಿ ಅವ್ರಿಗೆ ಟಿಫಿನ್ ಮಾಡ್ಬೇಕಲ್ವಾ, ಲೇಟಾಗಿ ಮಾಡ್ತಾ ಇದ್ದೀನಿ ಈಗ ದಿನಾಲು. ಅವ್ರು ಬೆಳಗ್ಗೆ ಬೇಗ ಟಿಫಿನ್ ಮಾಡೋದಿಲ್ಲ. ಇದನ್ನ ಮಾಡಿ ಅವ್ರಿಗೆ ಟಿಫಿನ್ ಅನ್ನ ಪಾರ್ಸಲ್ ಮಾಡಿ ಅಂಗಡಿ ಕೊಟ್ಟು ಕಳಿಸ್ತೀನಿ ಶಿಲ್ಪ ಆಮೇಲೆ. ಏನ್ ಅಂಗಡಿ ಅದು? ಸರ್ವಿಸಿಂಗ್ ಸೆಂಟರ್ ಅಂತಾರಲ್ಲ ಶಿಲ್ಪ, ಅಂದ್ರೆ ವಾಟರ್ ಸರ್ವಿಸ್ ಅಂತಾರಲ್ವಾ, ಆ ಥರ. ದೀಪಾ ಮುಖ ತೋರ್ಸು. ಬೇಡ ಬೇಡ ಬೇಡ, ಯಾರೂ ಇಲ್ಲ ಇವಾಗ. ಬೇಡ. ಒಬ್ಳೆ ನೀನೊಬ್ಳೇ ತಗೋ. ಇಲ್ಲ, ನೀನ್ ಒಬ್ಳೇ ಇದೀಯಾ ಆದ್ರೆ ಅದರ ವಿಡಿಯೋ ಅಪ್ಲೋಡ್ ಮಾಡ್ತೀನಲ್ವಾ, ಅದಕ್ಕೆ ನಾ ಇನ್ನೊಂದ್ಸತಿ ಯಾವಾಗ್ಲಾದ್ರು ತೋರಿಸ್ತೀನಿ ಶಿಲ್ಪ. ನಂಬರ್ ಹೇಳಿ ಶಿಲ್ಪ. ಎಸ್ ಆರ್ ನೋ ಕಳಿಸಿ. ನೆಟ್ವರ್ಕ್ ಪ್ರಾಬ್ಲಮ್ ನಿಮ್ಮದು? ಇಲ್ಲ, ನೆಟ್ವರ್ಕ್ ಇದೆ. ಹೇಳಿ. ಎಸ್, 88 61 ಓಕೆ ಶಿಲ್ಪ, 88 61. ಹಾಂ, ಲೈವ್ ಇದೆ ಶಿಲ್ಪ. ಬೇಡ ಬೇಡ ಬೇಡ, ನಾನು ಕಮೆಂಟಲ್ಲಿ ಹಾಕ್ತೀನಿ ಬಿಡಿ. ಕಮೆಂಟ್ ಹಾಕಿ, ಕಮೆಂಟ್ ಹಾಕು. ಓಕೆ, ಹಾಕ್ತೀನಿ. ಫ್ರೀ ಇದ್ದಾಗ ಕಮೆಂಟ್ ಹಾಕೋಕ್ಕಿಂತ ಮುಂಚೆನೇ ಮೆಸೇಜ್ ಮಾಡ್ತೀನಿ ನಾರ್ಮಲಾಗಿ. ನೀವು ಓಕೆ ಅಂದ ತಕ್ಷಣ ಹಾಕ್ತೀನಿ, ಆಮೇಲೆ ಡಿಲೀಟ್ ಮಾಡ್ತೀನಿ ಬಿಡಿ. ಲೈವ್ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಹೌದಾ? ಬೇಡ ಬೇಡ ಬಿಡಿ ಬಿ.
ಓಕೆ ಓಕೆ, ಕಮೆಂಟ್ ಹಾಕು. ಓಕೆ ಮಾ, ಓಕೆ. ಟಿಫಿನ್ ಆಯ್ತಾ ಶಿಲ್ಪ ನಿಮ್ಮದು? ಶಿಲ್ಪ ಸಾರಿ, ಸ್ವಲ್ಪ ಬಿಜಿ ಇದ್ದೆ ನನ್ನ ಕಾರಣಕ್ಕೆ ಲೈವಲ್ಲಿ ಬರೋದಕ್ಕೆ ಆಗ್ತಾ ಇಲ್ಲ ನಿಮ್ಮ ಲೈವಲ್ಲಿ. Okay Deepa, thank you, thank you, thank you Shilpa. Shilpa ತೊಗೊಂಡಿಲ್ಲ live, ನೀವು ತೊಗೊಂಡಿಲ್ವಾ? ನಾನು ಸ್ವಲ್ಪ ಬಿಜಿ ಇದ್ದೆ ಅಂಗಡಿ ಗದ್ದಲಲ್ಲಿ. ಈಗ ತಾನೇ ತೊಗೊಂಡಿವ ಶಿಲ್ಪ, ಅಂಗಡಿನ ತೊಗೊಂಡು ಒಂದು ವಾರ ಅಷ್ಟೇ ಆಯಿತು. ಹೀಗಾಗಿ ಸ್ವಲ್ಪ ಬಿಜಿ ಇದ್ದೆ. ಕೆಲಸಕ್ಕೊಂದು ಆಳ್ ತಗೊಂಡಿದ್ದಾರೆ ಹಾಗೂ ನಮ್ಮ ಬ್ರದರ್ ಬಂದಿದ್ದಾರೆ. ನೋಡಿ, ಯಾರು ಮಾಡಿರೋ ಕುರ್ಮಾ ಪೂರಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.